ಲೇ, ಎಷ್ಟೊತ್ತೆ ಇನ್ಯಾವಾಗೆ ಬರೋದು? ಅಂದ್ರೆ ಏನೇ ಹಿಂಗೆ ಇಷ್ಟೊಂದು ಕಾಯಿಸ್ತಾನಲ್ಲ ಇವನು? ಲೇ, ಏನೋ ಗೊತ್ತಿಲ್ಲ ಕಣೆ, ನನಗಂತೂ ಏನು ಅಂತಾನೆ ಗೊತ್ತಾಯ್ತಿಲ್ಲ. ಅಲ್ಲ ಕಣೆ, ಬಾಯಲ್ಲಿಟ್ಟಕ ಇವನು 9 ಗಂಟೆಗೆಲ್ಲ ಬಾ ನೀನು ರೈಲ್ವೆ ಸ್ಟೇಷನ್ಗೆ ಅಂತ ಅಷ್ಟು ಬಗೆಯಿಂದ ಹೇಳಿದ್ದೀನಿ ನಾನು. ನಿಜವಾಗ್ಲೂ ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಅಲ್ವಲೇ? ಲೇ ಗುಬಲು, ಸರಿ ಕೇಳ್ಕೋಬೇಕು ತಾನೆ, ಎಷ್ಟೊತ್ತಿಗೆ ಬಂದು ಏನು ಅಂತವ. ಟೈಮಿಂಗ್ಸ್ ಕರೆಕ್ಟಾಗಿ ಹೇಳಿದ್ಯೋ ಇಲ್ವೋ ನೀನು? ಏನು ಹೇಳ್ದಾನೆ ಲಗೇಜ್ ರೆಡಿ ಮಾಡ್ಕೊಂಡು ಮನೆ ಬಿಟ್ಟು ಬಂದಿದ್ಯಲ್ಲ ನೀನು. ಅಯ್ಯಪ್ಪ, ನಿನ್ಗೆ ಏನೇ ಇಷ್ಟೊಂದು ಧೈರ್ಯ ನಿನಗೆ? ಲೇ, ನನಗೆ ಎದುರಿಸ್ಬೇಡ, ಸುಮ್ಮನಿರೆ ನೀನು, ನನಗೆ ಭಯ ಆಯ್ತದ ನನಗೆ. ಫೋನ್ ಮಾಡಿ ಫೋನ. ಇವತ್ತೇನೋ ಒಂದು ಫೋನ್ ಪ್ರಾಬ್ಲಮ್ ಆಗಿರ್ಬೋದು ಕಣೆ, ನೆನ್ನೆಯಿಂದನೂ ಫೋನ್ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತದೆ. ನೆನ್ನೆ ಮಧ್ಯಾಹ್ನ ಮಾತಾಡ್ದ, ಅದಾದ್ಮೇಲೆ ಫೋನು ನಂದೇ ರಾತ್ರಿ ಚಾರ್ಜ್ ಇಲ್ದಾನೆ ಅದಕ್ಕೆ ಒಂಚೂರು ಪ್ರಾಬ್ಲಮ್ ಆಗ್ಬಿಟ್ಟು ಸ್ವಿಚ್ ಆಫ್ ಆಗ್ಬಿಡ್ತು. ಬೆಳಿಗ್ಗೆ ಚಾರ್ಜ್ ಹಾಕೊಂಡು ಆನ್ ಮಾಡಿದೆ, ಅಷ್ಟೊತ್ತಿಂದನೂ ಅವ್ನು ಫೋನ್ ಮಾಡಿದ್ರು ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬತ್ತೈತೆ ಕಣೆ. ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಕ ಮತ್ತೆ ಇನ್ಯಾ ಕರ್ಕ ಬಂದೆ ನೀನು? ಅಲ್ಲ ಕಣೆ, ಏನು ಮಾಡ್ಬೇಕು ಅನ್ಕೊಂಡಿದ್ದೀಯ ನೀನು? ಅವ್ವ, ನೀನು ಸರಿ ದೊಡ್ಕೊಂಡು ಬಿಡವ ನೀನು ನಿಜವಾಗ್ಲೂ. ಏ ಯಪ್ಪ, ಹೋಗು ಹೋಗು, ಸರ್ ಬರೋಕಿಲ್ಲ ಇದು ಕಣೆ. ಅಲೇ, ಏನೇ ನೀನು ಎದುರಿಸ್ತೀಯಲ್ಲ ನೀನು? ನಿಂದ ಅಮ್ಮಯ್ಯ ಸುಮ್ಮನೆ ನನಗೆ ಎದುರಿಸ್ಬೇಡ ನೀನು. ಅವನು ಅಂತವನಲ್ಲ, ಅವ್ನು ಬಂದೇ ಬರ್ತಾನೆ, ನನ್ನ ನಂಬಿಕೆ ಅದೇ. ಅಯ್ಯ, ನಂಬ್ಕ ಕುತ್ಕೊಂಡು ನೀನು ಮಂಗೆ ಕಟ್ಕೊಂಡು ನೀನು. ಮತ್ತೆ ಎಲೆ ಇನ್ನೂ ಬಂದೇ ಇಲ್ವಲ್ಲ? ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ, ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. ಲೇ, ಈಗಲೂ ಸ್ವಿಚ್ ಆಫ್ ಕಣೆ. ಅಯ್ಯೋ, ನಿನ್ನಂತ ದಡ್ಡಿ ನಾನು ಎಲ್ಲೂ ನೋಡಿಲ್ಲ ಕಣೆ ನಾನು. ಅಲ್ಲ ಕಣೆ, ಬೆಳಿಗ್ಗೆ ಎದ್ದು ಫೋನ್ ಮಾಡ್ಬಿಟ್ಟು ಬಾ ಅಂದ್ರೆ ಬರ್ಬೇಕು ತಾನೆ ನೀನು. ನಾನು ಬೇರೆ ಕರ್ಸ್ಕೊಂಡಲ್ಲೇ ನಿಮ್ಮ ಅಪ್ಪನಿಗೂ ನಿಮ್ಮ ಅಮ್ಮನಿಗೂ ಗೊತ್ತಾರ ನನ್ನ ಗಾಳಿ ಬಿಡಿಸ್ತಾರೆ. ಅಪ್ಪ ನಡಿ ನಡಿ, ಈಗ ನಡಿ. ನಿಂದ ಅಮ್ಮಯ್ಯ ನೀನು, ನಿಂದ ಅಮ್ಮಯ್ಯ ನೋಡ ಸುಮ್ಕಿರಿ, ಒಂದು ಅರ್ಧ ಗಂಟೆ ಕಾಯದ. ಲೇ, ಅವನು ಹತ್ರ ಎಲ್ಲ ಮೋಸ ಮಾಡಕ್ಕಿಲ್ಲ ಕಣೆ, ನಾನು ಅಷ್ಟೊಂದು ಬಗೆಯಿಂದ ಹೇಳಿವ್ನಿ ನೋಡು. ನಿಂದ ಅಮ್ಮಯ್ಯ ಅಂತೀನಿ, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡೋದ. ಲೇ, ಎಷ್ಟೊತ್ತಾದ್ರೂ ಪ್ರಯತ್ನ ಇಲ್ಲ. ಯಾರು ನಿಮ್ಮ ಊರಲ್ಲಿ ನೋಡ್ರಿ ಏನು ಗತಿ, ಏನೇ ಗತಿ? ಇಲ್ಲಿ ಯಾಕೆ ಬಂದಿದ್ದೀರಿ ಅಂದ್ರೆ ಏನಂತ ಹೇಳ್ತೀಯ ನೀನು? ಸುಮ್ಮ ಬಾ ನೀನು. ಇಲ್ಲ ಕಣೆ, ಅವ್ನು ಬಂದೇ ಬರ್ತಾನೆ, ನಂಗೆ ನಂಬಿಕೆ ಅದೇ ಅವನ ಮೇಲೆ. ಅಯ್ಯೋ, ನಿನ್ನ ನಂಬಿಕೆಗೆ ಇಷ್ಟು ಬೆಂಕಿ ಕಾ ಮಾಡು ಬಂಗವ. ಲೇ, ಫೋನ್ ಬತ್ತೈತೆ ನೋಡು ಅವನ. ಹಲೋ ಅಮ್ಮ, ಹೇಳಮ್ಮ, ಎಲ್ಲಿದ್ಯವ? ಅದು ನನ್ನ ಫ್ರೆಂಡ್ ಮನೆಯವನೇ ಅಮ್ಮ, ಅದೇ ಮದುವೆ ಹುಡುಗಿ ಆಲೆ ಮನೇಲಿ. ಸರಿ ಕಣವ, ಅಕ್ಕೆ ಹೋದ ಅಂತ ಮಾಡಿದೆ. ಅಯ್ಯೋ, ನಿಮ್ಮ ಅಪ್ಪ ಕಳ್ಸೋದು ಕಳಿಸ್ಬಿಟ್ಟು ನನ್ನ ಮಗಿನ ಕಳಿಸ್ಬಿಟ್ಟೆ, ಮನೆಯೆಲ್ಲ ಖಾಲಿ ಆದಂಗೆ ಕಾಣ್ತದೆ ಅನ್ಕೊಂಡು ಒಸಿ ಎಲ್ಲ ಕಣ್ಮಗ ಏನು ಬೇಜಾರನೆ ಮಾಡ್ಕತ್ತಿತ್ತು. ಅಯ್ಯೋ, ಕತೆ ನಿಮ್ಮ ಅಪ್ಪಂದು ಅಂತ ಕತೆ ಕಣ್ಮಗ. ನಿಜಕ್ಕೂ ಈಗಲೇ ಹಿಂಗೆ ಆಡ್ತದೆ, ಏನು ಮದುವೆ ಮಾಡಿ ಕಳಿಸ್ಬಿಟ್ರಂತವೇ. ಒಸಿ ಎಲ್ಲ ಮಾತ್ರ. ಹಾಂ, ಏನಂತಿತ್ತು, ನನ್ನ ಮಗಳನ್ನ ಹೆಂಗೆ ಕಳ್ಸೋದು ಅನ್ಕೊಂಡು ಒಸಿ ಎಲ್ಲ ಕಣ್ಮಗ ಒಳ ಹೇಳೋದ್ರಂಗೆ ಆಡ್ಬಿಡ್ತು. ಕೊಡೋಣ ಅಪ್ಪನ ಕೈಲಿ. ಹಾಂ, ಬೇಡ ಬಿಡಮ್ಮ, ಆಮೇಲೆ ಮಾಡ್ತೀನಿ ಬಿಡು. ಮತ್ತೆ ಮಾಡ್ತೀನಿ ಇರು ಎಲ್ಲ ಅವ್ರೆ. ಆಯ್ತು ಕಣಮ್ಮ, ಹೊಟ್ಟು ತಲುಪ್ತೆ ನಾನು ಹೋಗಿ. ಹಾಂ, ಹ್ಞೂ, ಸರಿ ಸರಿ ಕಣ್ಮಗ್ಲೆ. ಏ, ನಿನಗೆ ಬುದ್ಧಿರೋ ನಿನಗೆ? ಅವ್ನು ಯಾವನ ಕಿತ್ತೋದು ನನ್ನ ಮಗನ ನಂಬ್ಕೊಂಡು ನೀನು ಇಲ್ಲಿ ಗಂಟೆ ಬಂದಿದ್ದೀಯಲ್ಲ ನೀನು. ನಿನ್ಗೊಂದು ಸ್ವಲ್ಪನೂ ಬುದ್ಧಿ ಇಲ್ಲ ಕಣೆ ನಿನಗೆ. ಏನು ಮಾಡೋದು, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣೆ ನನಗೆ. ನಿಜವಾಗ್ಲೂ ಅವನು ಆ ಥರದನಲ್ಲ ಕಣೆ, ಏನೋ ಪ್ರಾಬ್ಲಮ್ ಆಗದೆ, ಎಲ್ಲಾದ್ರೂ ಬಂದೇ ಬರ್ತಿದ್ದ ಅವನು. ನನ್ನ ಎಷ್ಟು ಇಷ್ಟಪಡ್ತಿದ್ದೆ ಗೊತ್ತವನು. ಇಷ್ಟಪಡೋನಾಗ್ಯಾರ ಇಷ್ಟೊತ್ತು ಇಲ್ಲಿರ್ಬೇಕಾಗಿತ್ತು ನೋಡು. ಅವನೆಲ್ಲ ನಿನ್ ಬೇಕು ಅಂತ ಆಟ ಆಡಿಸ್ತಾವನೆ, ಅವ್ನು ನಂಬ್ಕೊಂಡು ಪಾಪ ನಿಮ್ಮ ಅಪ್ಪ ಅಮ್ಮನ ಮೋಸ ಮಾಡ್ಬೇಡ ನೀನು. ಹೋಗು ಮನೆಗೀಗ. ಇಲ್ಲ ಕಣೆ, ಬಂದೇ ಬರ್ತಾನೆ ಕಣೆ ಅವನು.
ಯಾವ್ದೇ ಯಾವ್ದೋ ಹೊಸ ನಂಬರ್ ಕಣೆ. ಏ ಎತ್ತು, ಅವನೇನೋ ಮಾಡಿದಾನ. ಹಲೋ.
ಹಲೋ.
ಏ ಎಲ್ಲಿದೀಯ ನೀನು? ಎಲ್ಲಿದೀಯ? ಎಷ್ಟೊತ್ತಾಯ್ತು ನಾನು ಬಂದು ಕಾಯಕ್ಕೆ ಹಿಡ್ದು ಇಲ್ಲಿ. ನೋಡು, ರೈಲ್ವೆ ಸ್ಟೇಷನ್ ಇಲ್ಲಿ, ಬೇಗ ಬಾ ನೀನು. ತೂ, ನಿನ್ನ ಹಚ್ಕೊಂಡು ನಾನು ಬರ್ನೇ ಬರ್ದಾಗಿತ್ತು ನಾನು.
ಪಿಂಕಿ, ನೋಡು, ನನ್ನ ಮರ್ತ್ಬಿಡು ನೀನು.
ಏಯ್, ಏನು ಬೊಗಳ್ತಾ ಇದ್ದೀನಿ ನೀನು? ಅಲ್ಲ, ರೈಲ್ವೆ ಸ್ಟೇಷನ್ ಬಾ ಹೋಗೋದಂತ ಎಲ್ಲ ಹೇಳ್ಬಿಟ್ಟು ಈಗ ನಾಟಕ ಆಡ್ತಾ ಇದೀನಿ ನೀನು. ಏನು ಬರ್ತಾರೆ ನಿನ್ನ? ನೋಡು, ಅದೆಲ್ಲ ಗೊತ್ತಿಲ್ಲ. ನಾನು ನೀನು ಎಷ್ಟು ಇಷ್ಟಪಡ್ತೀನಿ ಅಂತ ನಿನಗೆ ಗೊತ್ತಾನೆ. ನೀನೇನಾದ್ರು ಬರ್ಲಿಲ್ಲ ಅಂದ್ರೆ ರೈಲಿಗೆ ತಲೆ ಕೊಟ್ಟು ಸತ್ತೋಗ್ಬಿಡ್ತೀನಿ ನಾನು. ಸ್ವಲ್ಪ ನನ್ನ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋ. ಯಾಕೋ ಅಲ್ಲ, ಏನು ನನ್ ಕೂಡ ಆಟ ಆಡ್ತಾ ಇದ್ದೀನಿ ನೀನು? ನಿಜವಾಗ್ಲೂ ನಾನು ಇಷ್ಟಪಟ್ಟಿದ್ದೆ ನೀನು. ಏನಿಗೆಲ್ಲ ಅಂತಿದೆಯಲ್ಲ? ನಿಜವಾಗ್ಲೂ ನೀನು ಆಡೋ ನೋಡಿ ನನಗೆ ಭಯ ಆಯ್ತದೆ ನನಗೆ. ಪ್ಲೀಸ್ ಕಣೋ, ನಿನ್ ಕಾಲ್ ಕಟ್ಕೊತೀನಿ. ಎಲ್ಲಿದೀಯಾ? ಬೇಗ ಬಾ.
ನೋಡು, ನಾನು ಭಾಳ ತುಂಬ ದೂರಕ್ಕೆ ಬಂದ್ಬಿಟ್ಟಿದ್ದೀನಿ. ದಯವಿಟ್ಟು ಕಣೆ, ದಯವಿಟ್ಟು. ಇವತ್ತು ನಿಜವಾಗ್ಲೂ ನನಗೆ ನೆನ್ನೆ ದಿವಸ ಬರೋಣ ಅಂತಲೇ ಇದ್ದೆ, ಆದರೆ ನಾನು ಬರೋಂಥ ಪರಿಸ್ಥಿತಿಲಿಲ್ಲ. ಈಗ ನಾನು ನಿನಗಿಂತ ನನಗೆ ನಮ್ಮ ಅಪ್ಪ ಅಮ್ಮ, ನಮ್ಮ ಅಕ್ಕನೇ ಇಂಪಾರ್ಟೆಂಟು. ನಾನು ನೀನು ಮದುವೆ ಆದರೆ ಎಲ್ಲರ ಮನಸ್ಸು ಒಡೆದೋಯ್ತದೆ, ಎಲ್ಲರ ಜೀವನನೂ ಹಾಳಾಯ್ತದೆ. ನಾವಿಬ್ಬರು ಒಂದಾಗೋದ್ರಿಂದ ಅವ್ರ ಜೀವನ ಎಲ್ಲ ಹಾಳಾಗೋದಾದ್ರೆ ನಾನು ಒಂದಾಗೋದೇ ಬೇಡ ಬಿಡು. ನೋಡು, ನಮ್ಮ ಅಕ್ಕನ ಜೀವನ ಹಾಳಾಯ್ತದೆ ನಾನು ನಿನ್ನ ಮದುವೆ ಆದರೆ. ನಾನು ಎಲ್ಲನೂ ಅರ್ಥ ಮಾಡ್ಕೊಂಡು ಯತ್ನೆ ಮಾಡಿಬಿಟ್ಟೆ, ಭಾಳ ದೂರಕ್ಕೆ ಬಂದ್ಬಿಟ್ಟಿನಿ ನಾನು. ನನ್ನ ಕೆಲ್ಸಕ್ಕೆ ಬಂದೀವಿ ನೋಡು. ಏನಾದ್ರು ದೇವರು ನನಗೂ ನಿನಗೂ ಋಣ ಅಂತ ಇದ್ದರೆ ಇನ್ನೊಂದು 3-4 ವರ್ಷದಲ್ಲಿ ಮದುವೆ ಆಗೋಣ. ಇಲ್ಲ ನಿಮ್ಮ ಅಪ್ಪ ತೋರಿದ ಹುಡುಗನ ಮದುವೆ ಆಗಿ ನೆಮ್ಮದಿಯಾಗಿರು. ನಿನ್ನ ಅಮ್ಮ ಅಂತೀನಿ, ನನ್ನ ಪಾಲ್ಗೆ ನಿನ್ನ ಪಾಲ್ಗೆ ನಾನು ಸತ್ತೋದೆ ಅನ್ಕೊಂಡು ನಿನ್ನ ನೆಮ್ಮದಿಯಾಗಿದ್ಬಿಡು.
ತೂ, ನಾಚಿಕೆ ಹಾಕಿಲ್ವಾ? ಅಲ್ಲ ಕಣೋ, ನೆನ್ನೆ ಎಲ್ಲಿ ಹೋಗಿತ್ತು ನಿನ್ ಜ್ಞಾನ? ಇವತ್ತು ಈ ಥರ ಬೊಗಳೋ ನೀನು ನೆನ್ನೆ. ಅಲ್ಲ, ನೀನು ನಂಬ್ಕೊಂಡು ನಾನು ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದು ನಿಂತಿದ್ದೀನಿ, ಬರ್ತಾನೆ ಬರ್ತಾನೆ ಅಂತ. ಈಗ ಫೋನ್ ಮಾಡಿ ನೀನು ದೂರದಲ್ಲಿದ್ದೀನಿ, ಅಲ್ಲಿ ಇಲ್ಲಿ ಅಂತ ಬೊಗಳ್ತಾ ಇದೆಯಲ್ಲ. ಒಂದು ಫೋನ್ ಮಾಡಿ ಹೇಳಕ್ಕಾಗ್ತಿಲ್ವಾ? ಹೇಳಿವೆ ನೀನು ನೆನ್ನೆನೇ ಹೇಳ್ಬೇಕಾಗಿತ್ತು ನೀನು, ನಿನ್ನ ಕಡೆ ನಂಗೆ ಇಷ್ಟ ಇಲ್ಲ ಅಂತ. ಥೂ, ನಿನ್ನ ತಲ್ಲ ಈ ಥರ ಲೋಫರ್ ಅಂತ ಅನ್ಕೊಂಡಿದ್ದಿಲ್ಲ ನಾನು ನಿನ್ನ ನಿಜವಾಗ್ಲೂ ಕಣೋ. ಥೂ, ನನಗಂತೂ ಸಖತ್ ಬೇಜಾರಾಗ್ಬಿಟ್ಟದೆ.
ನೋಡು ಪಿಂಕಿ, ನೀನು ಎಷ್ಟೇ ಬೊಯ್ಯಿ ಆಡು, ನಾನು ನಿನ್ನ ಸಿಚುವೇಶನ್ ನೀನು ಅರ್ಥ ಮಾಡ್ಕೊಳ್ಳೇಬೇಕು. ನಿಮ್ಮ ಅಪ್ಪನಿಗೆ ಮೊದಲೇ ದೊಡ್ಡ ಶ್ರೀಮಂತರು ಮದುವೆ ಮಾಡಬೇಕು ಅನ್ನೋದು ಕನಸಾಗದೆ ನೋಡು. ಅದು ತಪ್ಪು ಅಂತ ಅನ್ನೋಕ್ಕಿಲ್ಲ. ಈಗ ನಾವೇ ನೋಡ್ಕೊ, ಒಪ್ಪ ಒಂದು ಹೊತ್ತು ಊಟ ಮಾಡ್ರೆ ಇನ್ನೊಂದು ಹೊತ್ತಿಲ್ಲ ಅಂತ ಪರಿಸ್ಥಿತಿಲಿ ಇರೋರೇ ನಾವು ಒಳ್ಳೆ ಕಡೆಗೆ ಮಾಡಬೇಕು ಮಾಡಬೇಕು ಅಂದ್ಬಿಟ್ಟು ನಮ್ಮ ಅಕ್ಕನ ನಿಮ್ಮ ಮನೆಗೆ ಮಾಡಿಕೊಟ್ಟು ಈಗ ಅವ್ರಿಗೆ ಹೆಂಗೆ ಅನ್ಸ್ಬಿಡ್ತು ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಕಡೆ ಮದುವೆ ಮಾಡಬೇಕು ಅನ್ಸೋದು ಸಹಜ ತಾನೇ. ಅದಕ್ಕೆ ನಾವು ಉಳಿ ಹಿಂಡೋದು ಎಷ್ಟು ಸರಿ ನೋಡು. ಈ ಪ್ರೀತಿ ಪ್ರೇಮ ಎಲ್ಲ ಸುಮ್ಮನೆ ಒಂದು 4 ದಿವಸ ಆಟ ಅಷ್ಟೇ ನೋಡು. ನನಗೆ ಬೇಜಾನ್ ಜವಾಬ್ದಾರಿಗಳವೆ. ಆ ಜವಾಬ್ದಾರಿಗಳು ನಿಭಾಯಿಸ್ಬೇಕು ಅಂದ್ರೆ ನಾನು ದೂರಕ್ಕೆ ಹೋಗಿ ದುಡಿಲೇಬೇಕು. ಈ ಪರಿಸ್ಥಿತಿಲಿ ನಾನು ನಿನ್ನ ಮದುವೆ ಮಾಡ್ಕೊಂಡೆಲ್ಲ ಇರೋಕ್ಕಾಗಿಲ್ಲ. ನಿಂದ ಅಮ್ಮ ಅಂತೀನಿ, ನಮ್ಮ ಮನೆ ಆರ್ಥಿಕ ಸ್ಥಿತಿ ಸರಿಯಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊ ನೀನು. ನಿಮ್ಮ ಅಪ್ಪ ಅಮ್ಮನ ಮಾತು ಕೇಳು, ಅವ್ರು ತೋರ್ದವ್ರ ಮದುವೆಯಾಗಿ ಸುಖವಾಗಿರು. ಪಾಪ ಅತ್ತೆರು ಮಾವನು ಎಷ್ಟು ಒಳ್ಳೆಯವರು, ನಿಮ್ಮ ಅಪ್ಪ ಅಮ್ಮನ ಋಣನೂ ತೀರ್ಸೋಕ್ಕಾಗಿಲ್ಲ. ನಾವು ಕಷ್ಟದಿದ್ದೋ ಪಾಪ ಅವರೇ ದುಡ್ಡು ಕೊಟ್ಬಿಟ್ಟು ಮದುವೆ ಮಾಡ್ಕೊಂಡ್ರು, ಅದಲ್ಲದೆ ಖರ್ಚೆಲ್ಲ ಅವರೇ ಹಾಕೊಂಡು ಮಾಡ್ಕೊಂಡ್ರು. ಅಷ್ಟು ಒಳ್ಳೇದು ಬಯಸವ್ರೆ. ಈಗ ನಾವು ಹೆಂಗೆ ದ್ರೋಹ ಮಾಡೋಕ್ಕಾಯ್ತದೆ ಅವ್ರಿಗೆ? ದಯವಿಟ್ಟು ಕಡೆ ಸಾರಿ. ನೋಡು, ನಿಮ್ಮ ಅಪ್ಪ ಯಾರನ್ನು ತೋರಿಸ್ತಾರೋ ಅವ್ರ ಮದುವೆಯಾಗಿ ಜೀವನದಲ್ಲಿ ಚೆನ್ನಾಗಿರು. ಮತ್ತೆ ನಾನು ಫೋನ್ ಮಾಡೋಕ್ಕೆ ಪ್ರಯತ್ನನೂ ಪಡಬೇಡ. ನೀನು ಫೋನ್ ಮಾಡಿದ್ರು ಸಿಗೋದು ಇಲ್ಲ, ಸರಿಯಾ? ಇದು ಬೇರೆ ನಂಬರ್ ಯಾರ ಇಸ್ಕೊಂಡಿದ್ದು, ಮತ್ತೆ ಮಾಡೋಕ್ಕೆ ಹೋಗಬೇಡ. ನನ್ನ ಮರ್ತ್ಬಿಟ್ಟು ನೆಮ್ಮದಿಯಾಗಿದ್ಬಿಡು ನೀನು.
ಅಯ್ಯೋ, ಯಾಕೋ ಯಾಕೋ ಹಿಂಗೆಲ್ಲ ಇದು ಮಾಡ್ತಾ ಇದೀಯ ನೋಡು. ಏನು ಆಗಲ್ಲ, ನಾಗ್ತೀನ, ಎಲ್ಲ ಸರಿ ಆಗುತ್ತೆ ಅಂತ ನಾನು ಹೇಳ್ದೆ ಅಲ್ವಾ? ಯಾಕೆ ನೀನು ಅರ್ಥನೇ ಮಾಡ್ಕೊತಿಲ್ಲ ನೀನು? ಪ್ಲೀಸ್ ಕಣೋ. ನೋಡು, ನೀನು ಬಿಟ್ಬಿಟ್ಟು ನಾನು ಇರೋಕ್ಕಾಗಲ್ಲ ನನಗೆ. ನೀನು ಅರ್ಥ ಮಾಡ್ಕೊಳ್ದಾನೆ ಈ ಥರ ಮಾಡ್ತಾ ಇದೆಯಲ್ಲ ನೀನು. ಪ್ಲೀಸ್ ಬಾರೋ. ನೋಡು, ಚಿನ್ನ ತಂದಿದ್ದೀನಿ, ಮಾರ್ಬಿಟ್ಟು ಎಲ್ಲ ತಾವು ನಾನು ಹೇಳಿದೆ ತಾನೇ, ಎಲ್ಲರೂ ಮನೆ ಮಾಡ್ಕೊಂಡಿರೋದು ಸ್ವಲ್ಪ ದಿನ ಅಂತ. ಎಲ್ಲ ವ್ಯವಸ್ಥೆ ಆಗೈತೆ, ನೀನು ಟೆನ್ಷನ್ ಮಾಡ್ಕೊಬೇಡ, ಬಾರೋ.
ನೋಡು, ನಾನು ಬರೋಂಥ ಪರಿಸ್ಥಿತಿಲಿಲ್ಲ, ದಯವಿಟ್ಟು ಹೇಳ್ತೀನಿ. ಇನ್ನೊಂದ್ಸತಿ ನಾನು ಫೋನ್ ಮಾಡಬೇಡ, ಫೋನ್ ಸಿಗೋದು ಇಲ್ಲ. ಸರಿ, ಇಡ್ತೀನಿ ನಾನು.
ಏಯ್, ಯಾಕೆ ಅಳ್ತಿದ್ಯಾ? ಯಾಕೆ ಅಳ್ತಿದ್ಯಾ ನೀನು? ನಾನು ಹೇಳ್ನಿಲ್ವಾ ಆ ಲೋಫರ್ ನಂಬೇಡ ನೀನು ಅಂತ? ಈಗ ಯಾಕೆ ಗಿರ್ತಾ ಇದೀಯ? ಏನಾಯ್ತು ಹೇಳು. ಲೇ, ಅವ್ನು ಮೋಸ ಮಾಡ್ಬಿಟ್ಟ ಕಣೆ, ನನಗೆ ಮೋಸ ಮಾಡ್ಬಿಟ್ಟ. ಅದೆಲ್ಲ ಹೊಂಟೋದ್ನಂತೆ ಕಣೆ, ದೂರಕ್ಕೆ ಹೋಗಿದ್ದೀನಿ ಕೆಲ್ಸಕ್ಕೆ ಅಂತ ಇದ್ದೀನಿ. ಅವ್ನು ನಂಬ್ಕೊಂಡು ಇಲ್ಲಿ ಗಂಟೆ ಬಂದಲ್ಲೇ ನಾನು. ನೋಡು, ನನ್ನ ಮಾತು ಕೇಳು. ಅಂತ ಲೋಫರ್ ನನ್ನ ಮಕ್ಕಳು ಈಗಲೇ ಹಿಂಗಾಡೋ ನೀನು ಮದುವೆ ಮಾಡ್ಕೊಂಡ್ಮೇಲೆ ನೀನು ನಿಮ್ದಂಗೆ ನೋಡ್ಕೊತಾನ? ನನ್ನ ಮಾತು ಕೇಳು ನೀನು. ಇವತ್ತಿಗೆ ಮುಗೀತು ಅವ್ನ ಸವಾಸಕ್ಕೆ, ಯಾವತ್ತೂ ಹೋಗ್ಬೇಡ ನೀನು. ನಿಮ್ಮ ಅಪ್ಪ ಅಮ್ಮನ ತೋರಿದ ಹುಡುಗನ ಮದುವೆಯಾಗಿ ನಿಮ್ದೇಗಿರು. ಇವನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅವ್ನು 4 ದಿವಸ ಕರ್ಕೊಂಡು ತಿರ್ಗಕ್ಕೆ ಒಂದು ಹುಡುಗಿ ಬೇಕಾಗಿತ್ತು, ಅದಕ್ಕೋಸ್ಕರ ನೀನು ಯೂಸ್ ಮಾಡ್ಕೊಳ್ಳೋಣ ಅಷ್ಟೇನೆ. ಅಷ್ಟು ಬಿಟ್ರೆ ಏನೂ ಇಲ್ಲ. ಸುಮ್ಮನೆ ಅವ್ನ ಬಗ್ಗೆ ನೀನು ತಲೆಗೆಡ್ಸ್ಕೊಳ್ದಾನೆಯಾ? ಅಟ್ಲೀಸ್ಟ್ ನಿಮ್ಮ ಅಪ್ಪ ಅಮ್ಮನ ಒಳ್ಳೆ ಮಗ್ಳಾಗಿ ಬದುಕತ್ ಕಲಿ ನೀನು. ಈಗ ಹೋದ್ರೆ ಏನೇ ಏನಂತ ಹೇಳೋದು? ಅವ್ರು ಕೇಳೋ ಪ್ರಶ್ನೆಗೆ ಹೆಂಗ್ ಉತ್ತರ ಕೊಡೋದೇನೆ? ಸಾವಿರಾರು ಪ್ರಶ್ನೆ ಕೇಳ್ತಾರೆ. ಮದ್ವೆಗೆ ಅಂತ ಹೋಗ್ಬಿಟ್ಟು ವಾಪಸ್ ಬಂದಲ್ಲ ಯಾಕೆ ಏನು ಅಂತ ಕೇಳೋದು, ನಾನು ಏನು ಹೇಳನೆ? ಏ, ನಾನು ಇಲ್ವಾ, ನಾನು ಏನಾರು ಹೇಳಿ ಮ್ಯಾನೇಜ್ ಮಾಡ್ತೀನಿ ಬಾ. ಮದ್ವೆ ಕ್ಯಾನ್ಸಲ್ ಆಯ್ತಂತೆ ಅಂತ ಏನಾದ್ರು ಒಂದು ಸುಳ್ಳು ಹೇಳ್ಬಿಟ್ಟು ಮೊದಲು ಹೋಗಿ ಮನೆಗೆ ಸೇರ್ಕೊಳ್ಳೋ ನೀನು. ಅದು ಬೇರೆ ಯಾರು ರೈಲ್ವೆ ಸ್ಟೇಷನಲ್ಲಿ ನೀನು ನಿಂತಿರೋದು ನೋಡಿದ್ರೆ ಸುಮ್ಮನೆ ಒಂದು ಕಂಬತ್ ಮಾತಾಡ್ತಾರೆ ನೋಡು. ಇವತ್ತಿಗೆ ಕೊನೆ, ಇನ್ನು ಯಾವತ್ತು ನೀನು ಅವ್ನ ವಿಷಯಕ್ಕೆ ಹೋಗ್ಬೇಡ ನೀನು. ಅಲ್ಲ ಕಣೆ, ನಡ್ನೀರ ಕೈ ಬಿಡ್ತಾರೆ ಅಂತಾರಲ್ಲ, ಹಿಂಗೆ ಏನೋ ಕಣೆ ಇವರು ಹಿಂಗ ಬುದ್ಧಿ ಕಲಿಯೋದು. ಅಟ್ಲೀಸ್ಟ್ ಬೆಳಿಗ್ಗೆ ಫೋನ್ ಮಾಡಿ ಹೇಳೋಣ. ಅವನು ಫೋನ್ ಮಾಡಿ ಹೇಳ್ಬೋದಾಗಿತ್ತಾನೆ, ಬರಬೇಡ ನೀನು, ನಾನು ಇರಕ್ಕಿರ, ನಾನು ಎಲ್ಲರೂ ಹೋಯ್ತೀನಿ ಅಂತ. ಅದ್ ಬಿಟ್ಬಿಟ್ಟು ಈ ಥರ ಮಾಡ್ದನಲ್ಲ ಇವನು ನಂಬಿಕೆ ದ್ರೋಹಿ. ಅಕಸ್ಮಾತ್ ನೀನು ಕೇಳ್ಕೊ ಬಂದಿರೋ ಸರಿ ಆಯ್ತು, ಕೇಳ್ದಾನೆ ಏನೋ ಹೇಳ್ದಾನೆ ಬಂದ್ಬಿಟ್ಟಿದ್ರೆ ಏನು ಗತಿ? ಏನೇ ಏನು ಗತಿ? ಅದಕ್ಕೆ ಹೇಳೋದು ಇಂಥ ಲೋಪ ನನ್ನ ಮಕ್ಕಳೆಲ್ಲ ನಂಬೇಡ್ದು ಅಂತ. ನಂಬಿ ಭಾಳ ಮೋಸ ಹೋದೆ ಕಣೆ, ಭಾಳ ಮೋಸ ಹೋದೆ. ಪ್ಲೀಸ್ ನಾನು ಕರ್ಕೊಂಡು ಹೋಗು ಮನೆಗೆ. ಸರಿ ಸರಿ ಬಾ, ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಮಾತಾಡ್ತೀನಿ ನಿಮ್ಮ ಅಪ್ಪ ಅಮ್ಮನ ಜೊತೆ, ಬಾ ನೀನು. ಸರಿ ಆಯ್ತು ನಡಿ ಹೋಗದ. ಇವನು ಈ ಥರ ಲೋಫರ್ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟೆ, ಆದ್ರೆ ನನಗೆ ಈ ಥರ ಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.